ಇದೇನಿದು ಉಪ್ಪಿ ರಾಜಕೀಯ ಯಾವಾಗ ಸೇರ್ಕೊಂಡ್ರು ಅಂತ ಆಶ್ಚರ್ಯ ಪಟ್ಟಿದ್ರೆ ಅದೇನೂ ಇಲ್ಲ, ಮತ್ತೆ ಹೋಂ ಮಿನಿಸ್ಟರ್ ಏನು ಅಂತ ಕೇಳ್ತೀರಾ? ಸದ್ಯ upendra ಹೋಂ ಮಿನಿಸ್ಟರ್ ಹೆಸರಿನಲ್ಲಿ ಒಂದು ಸಿನಿಮಾ ಮಾಡ್ತಾ ಇದ್ದಾರಂತೆ. ನಿನ್ನೆ ಈ ಚಿತ್ರ ಮುಹೂರ್ತದ ಪೂಜೆ ಕಾರ್ಯಕ್ರಮ ಬೆಂಗಳೂರಿನ RR ನಗರದ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯದಲ್ಲಿ ತುಂಬಾ ಸರಳವಾಗಿ ನಡೆಯಿತು. ಕಾರ್ಯಕ್ರಮದಲ್ಲಿ upendra, ಪ್ರಿಯಾಂಕಾ upendra ಮತ್ತು ಚಿತ್ರತಂಡ ಭಾಗಿಯಾಗಿತ್ತು. ಇನ್ನು ಈ ಚಿತ್ರದ ನಿರ್ದೇಶಕರ ಹೆಸರು ಇನ್ನೂ ಬಹಿರಂಗವಾಗಿಲ್ಲ. ಆದರೆ ನಿರ್ಮಾಪಕ ಮತ್ತು ನಿರ್ದೇಶಕರು ಇಬ್ಬರು ತೆಲುಗು ಮೂಲದವರು ಎನ್ನುವ ಸುದ್ದಿಗಳು ಮಾತ್ರ ಕೇಳಿಬಂದಿವೆ. ಹೋಂ ಮಿನಿಸ್ಟರ್ ಸಿನಿಮಾವನ್ನು ಕನ್ನಡ ಮತ್ತು ತೆಲುಗು ಭಾಷೆಗಳಲ್ಲಿ ಮಾಡುವ ಆಲೋಚನೆ ಇದೆ ಅಂತ ಹೇಳಲಾಗ್ತಾ ಇದೆ. ಹೋಂ ಮಿನಿಸ್ಟರ್ ಸಿನಿಮಾದಲ್ಲಿ ರಾಜಕೀಯಕ್ಕೆ ಸಂಬಂಧಿಸಿದ ಕಥೆ ಇರೋದಿಲ್ವಂತೆ. ಗಂಡನಿಗೆ ಹೆಂಡತಿಯೇ ಹೋಂ ಮಿನಿಸ್ಟರ್ ಆಗಿರ್ತಾರೆ ಎಂಬ ಕಾನ್ಸೆಪ್ಟ್ ಬೇಸ್ ಮೇಲೆ ಈ ಚಿತ್ರದ ಕಥೆ ಇದೆಯಂತೆ. ಇನ್ನು ರಿಯಲ್ ಲೈಫ್ನಲ್ಲಿ ನಮ್ಮ ರಿಯಲ್ ಸ್ಟಾರ್ಗಾಗಿ ಬರುವ ಹೋಂ ಮಿನಿಸ್ಟರ್ ಯಾರು ಅಂತ ತಿಳಿಯೋಕೆ ಇನ್ನೂ ಸ್ವಲ್ಪ ದಿನಗಳು ಕಾಯಬೇಕಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YoYo TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.